ಸ್ನೇಹದಿಂದ ರತಿಯಗಲ್ಲವ ರತಿಯಗಲ್ಲವ ಸ್ನೇಹದಿಂದ ಅಲುಕಿಸುತ್ತ ಪೇಳಿದ ಸ್ನೇಹದಿಂದ ಅಲುಕಿಸುತ್ತಲಿ ಸ್ನೇಹದಿಂದ ಅಲುಕಿಸಿ ಹೇಳಿದ. ಸುರರ ಸಲಗಲು ಚಿತಗಳ ತಪ ಕೆಡಿಸಲೈದುವೆ ರತಿಯ ಕೇಳು. ಸುರರ ಸಲಗಲು ಚಿತಗಳ ತಪ ಕೆಡಿಸಲೈದುವೆ ರತಿಯ ಕೇಳು. ಸುರರ ಸಲಗಲು ಚಿತಗಳ ತಪ ಕೆಡಿಸಲೈದುವೆ ರತಿಯ ಕೇಳು ಹಿತದಿನ.
ರತಿ, ಕುಸುಮವತಿಯಲ್ಲಿ ಸಂತೋಷವಾಗಿ ಜೀವನವನ್ನು ಸಾಗಿಸುತ್ತಿರುವಂತಹ ಸಂದರ್ಭದಲ್ಲಿ ದೇವೇಂದ್ರ ಎಲ್ಲರಿಗಾಗಿ ಬಂದಂತಹ ವಿಚಾರವನ್ನ ಅರಿತವಳೇ ಆಗಿದ್ದೀಯ.
ವಲ್ಲಭ. ಹ. ಹ್ಮ್.
ವರಬಲನಿತನಾಗಿರುವಂತಹ ತಾರಕಾಸುರನು ದೇವೇಂದ್ರನನ್ನೇ ಗಾರುಗಟ್ಟಿಸಿ ದೇವಲೋಕವನ್ನು ವಶಪಡಿಸಿಕೊಂಡಿದ್ದಾನಂತೆ.
ಹ. ಹ. ಹ ಹ.
ಆತನ ವಧೆಯಾಗಬೇಕು ಹೌದಂತಾದರೆ ಹರನ ಪುತ್ರನಿಂದ ಮಾತ್ರ ಸಾಧ್ಯ.
ಹ್ಮ್. ಹ.
ಪರಮೇಶ್ವರನು ಈಗಾಗಲೇ ತಪಸ್ಸಿನಲ್ಲಿ ಕುಳಿತುಕೊಂಡಿದ್ದಾನೆ.
ಹ್ಮ್.
ಇದನ್ನು ಅರಿತಂತಹ ದೇವೇಂದ್ರನು ನೇರವಾಗಿ ನನ್ನವರೆಗಾಗಿ ಬಂದಿದ್ದಾನೆ.
ಯಾಕಂತ ಬಂದಿದ್ದಾನೆ?
ಹರನ ತಪಸ್ಸ ಕೆಡಿಸಲು ಸುಖವಾಗಿ ಹೊರಟು ನಿಂತಿದ್ದೇನೆ ಈಗ.
ತಾವೇ.
ಹೌದು.
ಹರಣದಲ್ಲ ಬಗ್ಗೆ ತರವಲ್ಲ ನಿಮಗೆ. ಆ ಹರಣದಲ್ಲ ಕೇಳು ತರವಲ್ಲ ನಿಮಗೆ. ಶಂಕರನೋಳು ಕಲಗವಿದು, ಶಂಕರನೋಳು ಶಂಕರನೋಳು ಕಲಗವಿದು ಕಲಗವಿದು ಕಲಗವಿದು. ಆ.
ಉರಿಗಣ್ಣಿಗಳ ಅಖಿಲ ಲೋಕದಲ್ಲಿ, ಉರಿಗಣ್ಣಿ ಉರಿಗಣ್ಣಿಗಳ ಅಖಿಲ ಲೋಕದಲ್ಲಿ, ಕಣ್ಣ ತೆರೆದು ಸುಡುವ ನಿಮ್ಮನು, ಕಣ್ಣ ತೆರೆದು ಸುಡುವ ನಿಮ್ಮನು. ಉರಿಗಣ್ಣಿಗಳ ಅಖಿಲ ಲೋಕದಲ್ಲಿ, ಕಣ್ಣ ತೆರೆದು ಸುಡುವ ನಿಮ್ಮನು. ಆ ಹರಣ ಬಗೆಳು ತರವಲ್ಲ ನಿಮಗೆ ಶಂಕರನೊಳು ಕಲಗವಿಂದು, ನಿಮಗೆ ಶಂಕರನೊಳು ಕಲಗವಿಂದು. ವಲ್ಲಭ.
ವಲ್ಲಭ ಈಗಾಗಲೇ ಕಷ್ಟ ಎನ್ನುವುದಾಗಿ ಕಣ್ಣೀರನ್ನು ಮಿಡಿಯುವಲ್ಲಿ ಮುಂದಾದಂತಹ ದೇವೇಶನ ಕಣ್ಣೀರನ್ನು ಕಂಡಂತಹ ತಾವು ತಮ್ಮವನ ಕರಗಿ ದೇವೇಶನಿಗೆ ಅಭಯ ವಾಕ್ಯವನ್ನು ಕೊಡುವುದರ ಮೂಲಕವಾಗಿ ಹರನ ತಪೋನ ಕೆಡಿಸಲೋಸುಗವಾಗಿ ಹೊರಟು ನಿಂತಿದ್ದೇನೆ ಎನ್ನುವಂತಹ ಮಾತನಾಡ್ತಾ ಇದ್ದೀರಲ್ಲ ಪ್ರಭು.
ರತಿ, ಆ ಹ್ಮ್ ಆ ಹ್ಮ್ ಆ
ದೇವೇಶನಿಗೆ ಈಗಾಗಲೇ ಅಭಯವಾಕ್ಯವನ್ನು ಕೊಡುವಂತಹ ಪೂರ್ವದಲ್ಲಿ ಒಮ್ಮೆ ಆಲೋಚಿಸಬೇಕಿತ್ತು.
ಹ್ಮ್ ಯಾವ ರೀತಿಯಲ್ಲಿ?
ಇದುವರೆಗಾಗಿ ಯಾವ ಕಾರ್ಯಕ್ಕೆ ತಾವು ಮುನ್ನುಗ್ಗಿದ್ರು ಕೂಡ ನಿಮ್ಮನ್ನು ಹೋಗುವುದು ಬೇಡ, ತರವಾದದ್ದಲ್ಲ ಎನ್ನುವುದಾಗಿ ಹೊತ್ತು ನಾ ಈ ಹಿಂದೆ ನಾನು ಪ್ರಶ್ನೆ ಮಾಡಿದವಳಲ್ಲ.
ಆ ಹ್ಮ್ ಆ ಅಲ್ವೇ ಅಲ್ಲ.
ಈಗ ಹರನ ತಪೋನ ಕೆಡಿಸಲು ತಾವು ಹೊರಟು ನಿಂತಹ ಈ ಕಾಲದಲ್ಲಿ ತಡೆದು ನಿಲ್ಲಿಸಿ ಎಚ್ಚರಿಕೆಯ ಮಾತನ್ನು ಹೇಳ್ತಾ ಇರುವುದು ಎಲ್ಲವರ ಹಾಗೆ ಅಲ್ಲವಲ್ಲ ಪರಶಿವನು.
ಆ ಹ್ಮ್ ಹ್ಮ್
ಹಣೆಯಲ್ಲಿ ವಿಶೇಷವಾದಂತಹ ಒಂದು ದ್ವಯವನ್ನು ಹೊಂದವನು.
ಆ
ಹಾಗಾಗಿ ಅವನನ್ನ ತ್ರಿನೇತ್ರಧಾರಿ ಅಂತ ಹೇಳ್ತಾರೆ.
ಹ್ಮ್
ಉಳಿದವರೆಲ್ಲವರು ಅಂಜುತ್ತಾ ಇರುವಂತಹ ಈ ಕಾಲದಲ್ಲಿ ಅಂತ ಪರಶಿವನ ತಪೋನ ಕೆಡಿಸ್ತೇನೆ ಅಂತ ಹೇಳಿದ್ರೆ ಅಷ್ಟು ಸುಲಭ ಸಾಧ್ಯವಾದದ್ದಲ್ಲ ಸ್ವಾಮಿ.
ಆ ಹ್ಮ್
ಆ ಮನೆಗಣ್ಣಿನ ವಿಶೇಷತೆ ಏನೆನ್ನುವುದನ್ನು ತಾವು ಕೂಡ ಅರ್ಥವಿಸಿಕೊಂಡಿದ್ದೀರಿ.
ಹ್ಮ್ ಆ
ತಿಳಿಯದೆ ಹೋದವರೇನು ಅಲ್ಲ.
ಆ ಸಿಟ್ಟಿಗೆ ಒಳಗೊಟ್ಟಂತಹ ಪರಶಿವನು ತನ್ನ ಮೂರನೆಯ ಕಣ್ಣನ್ನು ತೆರೆದ ಅಂತಾದ್ರೆ ಪ್ರಪಂಚವನ್ನೇ ದಹಿಸುವಂತ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ ತಾನೆ.
ಹ್ಮ್ ಆ ಹ್ಮ್ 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 ಆ
ಹಾಗಾಗಿ ಅದಕ್ಕೆ ಕಿಚ್ಚುಗಣ್ಣು ಅಂತ ಹೇಳುವುದು.
ಹ್ಮ್
ಆ ಕಿಚ್ಚುಗಣ್ಣಿನವನ ತಪೋವನ್ನು ತಾವು ಕೆಡಿಸುವಲ್ಲಿ ಹೋಗುತ್ತೀರಿ ಅಂತಾದ್ರೆ ಪರಿಣಾಮವಾಗಿ ಏನಾಗ್ತದೆ ಎನ್ನುವುದನ್ನು ಒಮ್ಮೆ ಆಲೋಚಿಸಿ.
ಆ ಹ್ಮ್
ಹಾಗಾಗಿ ಈ ಕಾಲದಲ್ಲಿ ನಿಮ್ಮನ್ನು ತಡೆ ನಿಲ್ಲಿಸಿ ಹೇಳ್ತಾ ಇರುವುದು ಮತ್ತೇನು ಅಲ್ಲ, ಆ ಕಿಚ್ಚುಗಣ್ಣಿನವನ ಸಹವಾಸವೇ ನಮಗೆ ಬೇಡ ಸ್ವಾಮಿ.
ಆ
ಕಿಚ್ಚು ಕಣ್ಣಿಗೆ ಬೆಚ್ಚುವನಲ್ಲವೇ ಹುಚ್ಚು ಮಾತಾಡದಿರು. ತಕ್ಕಿಡಲಗದಿಮಿ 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 ತತ್ತ. ಕಿಚ್ಚು ಕಣ್ಣವಗಿ ಕಿಚ್ಚು ಕಣ್ಣವಗಿ ಕಿಚ್ಚು ಕಣ್ಣವಗಿ ಕಿಚ್ಚು ಕಣ್ಣವಗೆ ಬೆಚ್ಚುವನಲ್ಲವೇ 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 ಬೆಚ್ಚುವನಲ್ಲವೇ. ಹುಚ್ಚು ಮಾತಾಡದಿರೋ ಬರೀದೆ ಹುಚ್ಚು ಮಾತಾಡದಿರೋ ನೀನು ಹುಚ್ಚು ಮಾತಾಡದಿರೋ. ಮೆಚ್ಚಿಸಿ ಗಿರಿಜಯ ಒಡಗೂಡಿಸುವೆನು ಯಜ್ಞಶರವಳಿಯ. ಮೆಚ್ಚಿಸಿ ಗಿರಿಜಯ ಮೆಚ್ಚಿಸಿ ಗಿರಿಜಯ ಒಡಗೂಡಿಸುವೆನು ಒಡಗೂಡಿಸುವೆನು ಒಡಗೂಡಿಸುವೆನು. ಮೆಚ್ಚಿಸಿ ಗಿರಿಜಯ ಒಡಗೂಡಿಸುವೆನು ಮೆಚ್ಚಿಸಿ ಗಿರಿಜಯ ಒಡಗೂಡಿಸುವೆ ಒಡಗೂಡಿಸುವೆ ಒಡಗೂಡಿಸುವೆನು ಒಡಗೂಡಿಸುವೆನು ಯಜ್ಞಶರವಳಿಯ ನಾ ಯಜ್ಞಶರವಳಿಯ. ಆ ಮೆಚ್ಚಿಸಿ ಗಿರಿಜಯ ಒಡಗೂಡಿಸುವೆನು ಯಜ್ಞಶರವಳಿಯೋ. ಹುಚ್ಚು ಮಾತಾಡದಿರು.
ರಮಣಿ, ಕಿಚ್ಚು ಕಣ್ಣಿಗೆ ನಾನು ಮೆಚ್ಚುವನಲ್ವೇ ಅಲ್ಲ.
ವಲ್ಲಭ. ಓಹೋ.
ಈ ಅಂದೊಂದು ಸಂದರ್ಭದಲ್ಲಿ ದಾಕ್ಷಾಯಿಣಿಯು ಏಳು ಯೋಗಾಗ್ನಿಯಲ್ಲಿ ದಹಿಸಿ ಹೋಗಿದ್ದಾಳೆ.
ಹ. ಹೌದು.
ಪರ್ವತರಾಜನ ಮಗಳಾಗಿ ಗಿರಿಜೆಯಾಗಿ ಹುಟ್ಟಿ ಹುಟ್ಟಿಕೊಂಡಿದ್ದಾಳೆ.
ಹ,
ಹಾಗಾಗಿ ಗಿರಿಜೆಯನ್ನ ಮೆಚ್ಚಿಸಿ ಪರಮೇಶ್ವರನ್ನ ಒಡಗೂಡಿಸುವುದಕ್ಕಾಗಿ ಹೊರಟು ನಿಂತವನು ನಾನಿದ್ದೇನೆ.
ಹ್ಮ್,
ಹುಚ್ಚುಚ್ಚಾಗಿ ಮಾತಾಡಬೇಡ, ಆದಷ್ಟು ಬೇಗ ಹೋಗಿ ಬರ್ತೇನಂತೆ.
ಚಂದವೇ ನಿಮಗೆ.
ಚಂದವೇ ರಮಣಗೆ ಅಪವನೊಡನೆ ಚಂದವೇ ರಮಣಗೆ ಅಪವನೊಡನೆ ಕಾದಿಯೇ ಅಪವನೊಡನೆ ಕಾದಿ ಹಿಂದೆ ಯಾರ್ ಉಳಿದಿಗರೋ ಹಿಂದೆ ಯಾರ್ ಉಳಿದಿಗರೋ. ಅಂಧಕಾಸುರ ಗಜದಾನವ ತ್ರಿಪುರ ಜಲಂಧರ ಅಂಧಕಾಸುರ ಗಜದಾನವ ತ್ರಿಪುರ ಜಲಂಧರ ಉಳಿದು ಬರಲಿಲ್ಲ.
ವಲ್ಲಭ
ಚಂದವೇ ರಮಣ ಕೇಳಭವನೊಡನೆ ಕಾದಿ
ವಲ್ಲಭ, ಚಂದವೇ ನಿಮಗೆ ಈ ಕಾರ್ಯ ಅಂತ ಕೇಳ್ತಾ ಇರುವುದು.
ರಮಣಿ, ಯಾಕೆ ಮಾತು?
ಈಗಾಗಲೇ ಮೆಚ್ಚಿಸುತ್ತೇನೆ ಪರಶಿವನನ್ನ, ಗಿರಿಜೆ ಹಾಗೂ ಪರಶಿವರನ್ನ ಒಂದುಗೂಡಿಸುತ್ತೇನೆ.
ಆ ಹ್ಮ್ ಆ
ಇದು ನನ್ನ ಕಾರ್ಯ, ನನ್ನ ಕರ್ತವ್ಯ ಎನ್ನುವಂತ ಮಾತನಾಡ್ತಾ ಇದ್ದೀರಲ್ಲ ಪ್ರಭು, ಅದು ನಾನು ತಪ್ಪು ಅಂತ ನಾನು ಆಕ್ಷೇಪಿಸುತ್ತಾ ಇಲ್ಲ.
ಹ್ಮ್ ಹ್ಮ್ ಮತ್ತೆ
ಆ ಕಾರ್ಯ ಸೂಕ್ತವಾದ್ರೂ ಕೂಡ ಈಗ ಪರಶಿವನಿದ್ದ ಬಗೆಯಾದ್ರೂ ಹೇಗೆ?
ಆ ಹೇಗೆ?
ಪ್ರಪಂಚದ ಗೊಡವೆಯನ್ನು ತೊರೆದು ತಪೋನಿರತನಾದವನು.
ಆ ಹ್ಮ್
ಹಾಗಾಗಿ ನಿಮ್ಗೆ ಹೇಳ್ತಾ ಇರುವುದು, ಅಂತ ಪರಶಿವನನ್ನ ತಾವು ಎದುರಿಸುತ್ತೀರಿ ಅಲ್ಲ, ಅವನಲ್ಲಿ ವೈರತ್ವವನ್ನು ಕಟ್ಟಿಕೊಳ್ತೀರಿ ಅಂತಾದ್ರೆ ಹಿಂದೆ ಯಾರಾದ್ರೂ ಉಳಿದವರಿದ್ದಾರೆ ಸ್ವಾಮಿ?
ಹ್ಮ್ ಆ ಯಾರಿದ್ದಾರೆ?
ಪರಶಿವನಲ್ಲಿ ವೈರವನ್ನು ಕಟ್ಟಿಕೊಂಡವರು ಅಂಧಕಾಸುರ, ತ್ರಿಪುರ, ಗಜ, ದಾನವರು, ಇಂಥವರೆಲ್ಲ ಪರಶಿವನಲ್ಲಿ ವೈರವನ್ನು ಕಟ್ಟಿಕೊಳ್ಳುವಲ್ಲಿ ಮುಂದಾದರು.
ಆ ಹ್ಮ್ ಆ
ಪರಿಣಾಮವಾಗಿ ಏನಾದದ್ದು?
ಹ್ಮ್
ಮಣ್ಣಲ್ಲಿ ಮಣ್ಣಾಗಿ ಹೋಗಲಿಲ್ವೇ?
ಓಹೋ
ಅಂತ ಆದಿದೈತ್ಯರೇ ಸಾಲಿನಲ್ಲಿ ಸೇರಿದಂತಹ ಅಂತ ದೈತ್ಯ ದೈತ್ಯರೇ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಅಂತಾದ್ರೆ ತಾವೇ ಕಾರ್ಯಕ್ಕೆ ಮುನ್ನುಗ್ಗುವುದು ಎಷ್ಟರ ಮಟ್ಟಿಗೆ ಸರಿಯಾದದ್ದು?
ಆ ಹ್ಮ್ ಆ
ಬಿಟ್ಟು ಬಿಟ್ಟು ನಿನ್ನಯ ಬಡಗಿನ ಬಿಡು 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 ಬಿಟ್ಟು ಬಿಟ್ಟು ನಿನ್ನಯ ಬಡಗಿನ ನುಡಿಗಳು ತಡೆವರು ಯಾರೆನಗೆ ತಡೆವರು ಯಾರೆನಗೆ ಬಿಡು ಬಿಡು ನಿನ್ನಯ ಬಡಗಿನ ನುಡಿಗಳು ತಡೆವರು ಯಾರೆನಗೆ ತಡೆವರು ಯಾರೆನಗೆ?
ಯಾರು? ರಮಣಿ, ಅವರೆಲ್ಲರೂ ಕೂಡ ಲೋಕಕಂಟಕರಾಗಿ ಮೆರೆಯುತ್ತಿರುವಂತಹ ಸಂದರ್ಭದಲ್ಲಿ ದೇವಾನು ದೇವತೆಗಳೇ ಮೊರೆ ಹೋದದ್ದು ಪರಮೇಶ್ವರನನ್ನ.
ಹಾ
ಪರಮೇಶ್ವರನು ತನ್ನ ಮೂರನೇ ಕಣ್ಣನ್ನು ತೆಗೆದು ಅವರನ್ನೆಲ್ಲ ಸುಟ್ಟು ಭಸ್ಮೀಕರಿಸಿದ್ದಾನೆ.
ಹಾ
ಇನ್ನು ನಾನು ಹೋಗುವುದು ಆ ಉದ್ದೇಶಕ್ಕ ಅಲ್ವೇ ಅಲ್ಲ, ಲೋಕದ ಕಲ್ಯಾಣಕ್ಕಾಗಿ, ಲೋಕದ ಒಳಿತಿಗಾಗಿ. ಅಷ್ಟು ಮಾತ್ರವೇ ಅಲ್ಲ, ತಂದೆಯ ಆಜ್ಞೆ ಆಗಿದೆ. ಹಾಗಾಗಿ ಆದಷ್ಟು ಬೇಗ ಹೋಗಿ ಪರಮೇಶ್ವರನ ತಪಸ್ಸನ್ನ ಕೆಡಿಸಿ ಬರ್ತೇನಂತೆ.
ಪ್ರಭು, ಲೋಕ ಕಲ್ಯಾಣಾರ್ಥವಾಗಿ ಶ್ರಮಿಸಬೇಕಾದವರು ತಾವು.
ಆ ಹ್ಮ್
ಆ ನಮ್ಮ ಕರ್ತವ್ಯದಲ್ಲಿ ಯಾವತ್ತೂ ನಾನು ಚ್ಯುತಿಯನ್ನು ತಂದುಕೊಳ್ಳುವುದಿಲ್ಲ.
ಆ
ಈ ಕಾರ್ಯಕ್ಕೆ ನಾನು ಮುನ್ನುಗ್ಗುವುದೇ ಸೂಕ್ತ ಎನ್ನುವಂತಹ ತೀರ್ಮಾನವನ್ನು ಈಗಾಗಲೇ ಸಂಕಲ್ಪಿಸಿ ತಾವು ಮುನ್ನಡೆಯುತ್ತೀರಿ ಅಂತಾದ್ರೆ ಮತ್ತೆ ನಿಮ್ಮನ್ನ ತಡೆಯುವಲ್ಲಿ ಮುಂದಾಗುವುದಿಲ್ಲ.
ಹ್ಮ್ ಆ
ಹೋದಂತಹ ಕಾರ್ಯದಲ್ಲಿ ಯಶಸ್ಸನ್ನು ಕಾಣುವುದರ ಮೂಲಕವಾಗಿ ಶೀಘ್ರಾತಿ ಶೀಘ್ರವಾಗಿ ಕುಸುಮಾವತಿಯನ್ನ ಸೇರಿಕೊಳ್ಳುವ ಎನ್ನುವುದಾಗಿ ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೆ.
ಹ್ಮ್ ಆ ನನ್ನ ನಿರೀಕ್ಷೆಯಲ್ಲೇ.
ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೇ, ನಮ್ಮ ರಂಗನ ಕಂಡಿರೇ. ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೇ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಪೂಸಿದ ಶ್ರೀಗಂಧ ಮೈಯೊಳು ಗಮ ಗಮ, ಲೇಸಾಗಿ ತುಳಸಿಗ ಮಾಲೆಗ ಧರಿಸಿಗ ವಸುದೇವ ಬಂದ ಕಂಡಿರೇ, ಕಂಡಿರೇ, ಕಂಡಿರೇ. ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೇ, ನಮ್ಮ ರಂಗನ ಕಂಡಿರೇ.